ಐದನೇ ತಾರೀಕು ಸ್ವಾಮೀಜಿಯವರು ಒಂದು ಸಭೆಯನ್ನು ಕರೆದು ಸಿರಿಗೆರೆಯಲ್ಲಿ ಕೆಲವು ಜನರನ್ನ, ಭಕ್ತಾದಿಗಳನ್ನು ಕರೆದು ಅವ್ರ ಮುಂದೆ ಒಂದು ಹೇಳಿಕೆಯನ್ನು ಕೊಟ್ಟರು. ಅಪೂರ್ವ ರಿಸಾರ್ಟಲ್ಲಿ ಆಗಿದ್ದ ಸಭೆ, ಎಲ್ಲ ಕುಡುಕರು ಹೋಗುವಂಥ ಜಾಗ ಅದು, ಕುಡುಕರು ಕುತ್ಕೊಂಡು ಮಾಡುವಂಥ ಸಭೆ. ಅಲ್ಲಿ ಇದ್ದಂಥವರೆಲ್ಲ ಕುಡುಕರು, ಅಲ್ಲಿ ಸಭೆಯನ್ನು ಮಾಡಿದ್ದಾರೆ. ಅವರು ಆಲ್ಕೋಹಾಲ್ ಕುಡಿಯೋರು, ನಾವು ಹಾಲು ಕುಡಿಯೋರು, ನಾವು ಗೋವಿನ ಹಾಲು ಕುಡಿಯೋರು ಅಂತೇಳಿ ತಮ್ಮ ತುಪ್ಪ ತಾವೇ ಚಪ್ಪರಿಸ್ಕೊಂಡ್ರು. ಅದು ಇದರಿಂದ ಸಮಾಜದಲ್ಲಿ ಭಾಳಷ್ಟು ಜನ ಕುಡುಕರು ಇರ್ಬೋದು, ಕುಡಿದೇ ಇರೋರು ಭಾಳಷ್ಟು ಜನ ಇರ್ತಾರೆ. ಅಂದರೆ ಸಾಮೂಹಿಕವಾಗಿ ಒಂದು ಕಲ್ಯಾಣ ಮಂಟಪದಲ್ಲಿ ನಡೆದಂಥದ್ದು, ಕಲ್ಯಾಣ ಮಂಟಪದಲ್ಲಿ ಕಾರ್ಯಕ್ರಮ ನಡೆದಾಗ ಈ ಈ ರೀತಿ ಮಾತಾಡಿದ್ರೆ ಭಾಳಷ್ಟು ಜನಕ್ಕೆ ನೋವಾಯಿತು. ಅದರ ನಂತರ ಹದಿನೆಂಟನೇ ತಾರೀಕು ಯಾರು ಬರೋದು ಬೇಕಾಗಿಲ್ಲ, ಅವ್ರು ಯಾರು ಬಂದು ಸಿರಿಗೆರೆ ಬಂದು ನಮ್ಮನ್ನು ಭೇಟಿ ಮಾಡೋದು ಖಾಸಗಿ ಭೇಟಿಯಾಗಿ ಅವಕಾಶ ಇಲ್ಲ, ಅವ್ರೇನಿದ್ರು ಕೂಡ ಅಧ್ಯಕ್ಷರಿಗೆ ಒಂದು ಪತ್ರ ಕೊಡಲಿ, ಅದರ ನಂತರ ನಾನು ವಿಚಾರ ಮಾಡ್ತೀನಿ ಅಂತ ಹೇಳಿದ್ರು. ಇದು ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಹೇಳ್ದಂಗೆ ಆಯಿತು. ನಮ್ಮ ಪಿ ಎಸ್ ಸಿ ಕೊಡಿ, let him forward it to me, then P M O will ಅದನ್ನು ನೋಡ್ತೀವಿ ಅಂತ.
ಅದಕ್ಕೆ ನಾವು ಹೋಗಲಿಲ್ಲ ಅಂದ್ರೆ ಅದು ಸ್ವಚ್ಛ ಮಾಡ್ಸೋದು.
ಹಾಗಾಗಿ ನಾವು ಹದಿನೆಂಟನೇ ತಾರೀಕು ಅಲ್ಲಿಗೆ ಹೋಗುವಂಥ ಪ್ರಮೇಯ ಬರಲಿಲ್ಲ.
ಹಾಂ, ಅದು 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 ಸ್ವಚ್ಛ ಆಗ್ಬೇಕು.
ಜನರ ಮನಸ್ಸಲ್ಲಿ ಏನಿದೆ, ಹದಿನೆಂಟನೇ ತಾರೀಕು ಹೋಗ್ತೀವಿ ಅಂತ ಹೇಳಿದ್ರು, ಯಾರೂ ಹೋಗಲಿಲ್ಲ, ಏನಾಯಿತು ಏನಾಯಿತು ಅನ್ನೋದು. ಅದಕ್ಕೋಸ್ಕರ ನಾವು ಈ ಒಂದು ತಿಂಗಳಲ್ಲಿ, ಒಂದು ತಿಂಗಳಲ್ಲ, ಇನ್ನೂ ಇಪ್ಪತ್ತೇಳು ಇಪ್ಪತ್ತೆಂಟು ದಿವಸದಲ್ಲಿ ಏನೇನು ಬೆಳವಣಿಗೆ ಆಯಿತು ಅನ್ನೋದನ್ನು ನಾವು ನಾವೇ ಕುತ್ಕೊಂಡು ಒಂದು ಚರ್ಚೆ ಮಾಡೋಣ. ಇದನ್ನು ಇದೇ ರೀತಿ ಬಿಡೋದು ಬೇಡ ಅನ್ನೋದಕ್ಕೆ ಇವತ್ತೊಂದು ಪ್ರಮುಖರು ಭಾಳ ಕಡಿಮೆ ಜನ, ಒಂದು ಹತ್ತು ಇಪ್ಪತ್ತು ಇಪ್ಪತ್ತೈದು ಜನ ಸೇರ್ಕೊಂಡು ಮಾತಾಡೋಣ ಅಂಥೇಳಿ ಎಲ್ಲ ನಾವು ಸೇರಿದ್ದೀವಿ. ಈಗ ವಿಷಯ ಇಷ್ಟೇ.